ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ರಿಜಿಸ್ಟರ್ಡ್ ಕೇಂದ್ರ ಸಂಸ್ಥೆ ಹುಬ್ಬಳ್ಳಿ ಹಾಗೂ ಶೈಕ್ಷಣಿಕ ಜಿಲ್ಲೆ ಶಿರಸಿಯ ಪರವಾಗಿ ಜಯಶ್ರೀ ಸಮ್ಮಾನ ಗೌರವ ಪ್ರಶಸ್ತಿ ಶ್ರೀ ರವೀಂದ್ರನಾಥ್ ಬಿ ದಂಡಿನ್, ಕನಕದಾಸ ಶಿಕ್ಷಣ ಸಂಸ್ಥೆಯ ರೂವಾರಿಗಳು, ಗದಗ. ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ರಾಜ್ಯಮಟ್ಟದ ಶಿಕ್ಷಕ ಸಾಹಿತಿಗಳ ಎಂಟನೇ ಸಮ್ಮೇಳನ. ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ತರ ಕ್ರಾಂತಿ ಮಾಡಿರುವ ಶಿಕ್ಷಣ ತಜ್ಞರಾದ ಡಾಕ್ಟರ್ ಬಿ ಎಂ ದಂಡಿನ್ ಅವರ ಮಾರ್ಗದರ್ಶನದಲ್ಲಿ ಉತ್ತರ ಕರ್ನಾಟಕದ ಬಹಳಷ್ಟು ಗ್ರಾಮೀಣ ಪ್ರದೇಶಗಳಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಯಿಂದ ಮೊದಲುಗೊಂಡು ಪದವಿ ಹಾಗೂ ತಾಂತ್ರಿಕ ಶಿಕ್ಷಣ ವ್ಯವಸ್ಥೆ ಕಲ್ಪಿಸುವ ಮೂಲಕ ಬಡ ಮಕ್ಕಳ ಭಾಗ್ಯದ ಬಾಗಿಲು ತೆರೆದ ಧೀಮಂತ ವ್ಯಕ್ತಿ ತಮ್ಮದು. ಶಿಕ್ಷಣದ ಜೊತೆ ಕಲೆ ಸಾಹಿತ್ಯಕ್ಕೂ ಸಹಕಾರ ನೀಡುವ ದಿಟ್ಟ ಹೋರಾಟಗಾರರು. ರಾಜಕೀಯ ರಂಗದಲ್ಲಿಯೂ ಛಾಪು ಮೂಡಿಸಿದ ತಾವು ಹಿಂದುಳಿದ ವರ್ಗಗಳ ಆಶಾಕಿರಣವಾಗಿದ್ದು, ಧೀಮಂತ ಯುವ ಶಕ್ತಿಯ ನೇತಾರರಾದ ತಮಗೆ ಜನಸೇವೆಯ ಅವಕಾಶ ದೊರೆಯಲಿ ಎನ್ನುವ ಅಭಿಮಾನಿಗಳ ನುಡಿಗೆ ನಮ್ಮ ನುಡಿ ಸೇರಿದೆ. ಶೈಕ್ಷಣಿಕ ಕ್ಷೇತ್ರದ ತಮ್ಮ ಅತ್ಯಮೂಲ್ಯ ಕೊಡುಗೆ ಹಾಗೂ ಸೇವೆ ಗುರುತಿಸಿ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಹುಬ್ಬಳ್ಳಿ ತಮಗೆ ಈ ಗೌರವ ಪ್ರಶಸ್ತಿ ನೀಡಿ ಗೌರವಿಸಿತು. ಶ್ರೀ ಮಾರಿಕಾಂಬಾದೇವಿಯ ನವಲೀಲಾದ ಶಿರಸಿಯ ನೆನಪು ಕುಟೀರದ ರಂಗಧಾಮ ಸಭಾಂಗಣದಲ್ಲಿ ಜರುಗಿದ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ರಾಜ್ಯಮಟ್ಟದ ಶಿಕ್ಷಕ ಸಾಹಿತಿಗಳ ಎಂಟನೇ ಸಮ್ಮೇಳನದಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಅಭಿನಂದನೆಗಳು. ತಮ್ಮ ವಿಶ್ವಾಸಿ ಕೃಷ್ಣಮೂರ್ತಿ ಕುಲಕರ್ಣಿ, ಸಂಚಾಲಕರು, ಹುಬ್ಬಳ್ಳಿ.
ಸುಂದರವಾಗಿ ಪ್ರಶಸ್ತಿ ಸನ್ಮಾನ ಪತ್ರವನ್ನು ವಾಚಿಸಿದಂತಹ ಕೃಷ್ಣಮೂರ್ತಿ ರವರಿಗೆ ಧನ್ಯವಾದಗಳು.
ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ಹಿಂದೆ. ಆಗಲ್ಲ ಆಗಲ್ಲ, ಸ್ವಲ್ಪ ಒಳಗೆ. ಹಾಂ, ಮುಂದೆ ನೋಡಿ ಅಲ್ಲ.
ಈಗ.
ಮಾರಿಕಾಂಬೆ ಏನು ಕನ್ನಡ ಸಾಹಿತ್ಯಕ್ಕೆ, ಚುಟುಕು ಸಾಹಿತ್ಯಕ್ಕೆ ವಿಶೇಷವಾದ ಶಕ್ತಿಯನ್ನು ನೀಡಲಿ. ಈ ಚುಟುಕು ಸಾಹಿತ್ಯ ಇನ್ನೂ ಹೆಚ್ಚೆಚ್ಚು ನಮ್ಮ ಎಲ್ಲ ಯುವಕರಲ್ಲಿ, ಜನಮಾನಸದಲ್ಲಿ ಹೆಚ್ಚೆಚ್ಚಾಗಲಿ. ಎಲ್ಲರೂ ಸಹಿತ ಸಾಹಿತ್ಯ ಕಡೆ ಲಕ್ಷ್ಯ ಹರಿಸುವಂಥ, ಸಾಹಿತ್ಯಕ್ಕೆ ಕೃಷಿ ಮಾಡುವಂಥ ಕೆಲಸವನ್ನು ಮಾಡಲಿ ಅಂತೇಳಿ ಶುಭ ಹಾರೈಸಿ, ಕುಲಕರ್ಣಿಯವರು ಸದಾ ಕ್ರಿಯಾಶೀಲರಾಗಿ ಅನೇಕ ಕಾರ್ಯಕ್ರಮಗಳನ್ನು ಯಾವುದೇ ಒಂದು ಲವಲೇಶ, ಅದರಲ್ಲಿ ಯಾವುದೇ ಒಂದು ಸ್ವಾರ್ಥ ಇಲ್ಲದ ನಿಸ್ವಾರ್ಥ ಜೀವಿಯಾಗಿ ಕನ್ನಡ ಸಾಹಿತ್ಯದ ಕೃಷಿಯನ್ನು, ಚುಟುಕು ಸಾಹಿತ್ಯವನ್ನು ರಾಜ್ಯದಲ್ಲಿ ಬೆಳೆಸಬೇಕು, ಉಳಿಸ್ಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಅನೇಕ ಗಣ್ಯಮಾನ್ಯರನ್ನ ಕರೆಸಿ ಅವರಿಗೆ ಅವ್ರ ಜೊತೆಗೆ ಆ ಕಾರ್ಯಕ್ರಮದ ರೂಪುರೇಷೆಗಳನ್ನು ಮಾಡಿ ಸಾಕಷ್ಟು ಶ್ರಮ ಹಾಕ್ತಾ ಇದ್ದಾರೆ. ಅದ್ರ ಜೊತೆಗಿಂತ ನಮ್ಮ ಯಕ್ಷಗಾನ ಹಿರಿಯರಾದಂಥ ಹೆಗಡೆ ಸಂದಾರ್ ಅವರು ಸಾಕಷ್ಟು ಇದಕ್ಕೆ ಬೆಂಬಲವನ್ನು ಬೆಂಬಲವಾಗಿ ನೀಡ್ತಾ ಇದ್ದಾರೆ. ನಾವು ಸಹಿತ ಹುಬ್ಬಳ್ಳಿ ಗದಗ ಭಾಗದಲ್ಲಿ ಸಹಿತ ಈ ಸಾಹಿತ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ನಾವು ಅವ್ರ ಜೊತೆ ಸೇರಿ ಮಾಡೋಣ ಅಂಥೇಳಿ ನನ್ನೂ ಸಹಿತ ಇಂಥ ಸಂದರ್ಭದಲ್ಲಿ ಗುರುತಿಸಿ ಎಲ್ಲ ತಮ್ಮ ಪ್ರಮುಖರಲ್ಲಿ ವಿಶೇಷವಾದಂಥ ಈ ಶಿರಸಿಯ ಇಂಥ ಪರಿಸರದಲ್ಲಿ ಒಂದು ಈ ನೈಸರ್ಗಿಕ ಒಂದು ಈ ಇಂಥ ಒಂದು ಸುಕ್ಷೇತ್ರ ಈ ಶಿರಸಿಯನ್ನು ನೋಡಿದರೆ ಬಹುಶಃ ಎಲ್ಲರೂ ಸಹಿತ ನಾವು ಹುಬ್ಬಳ್ಳಿ ಗದಗ ಆಗಿರ್ಬೋದು, ರಾಣೆಬೆನ್ನೂರು ಆಗಿರ್ಬೋದು, ಅಲ್ಲಿರುವಂಥ ವಾತಾವರಣವೇ ಬೇರೆ. ಒಂದು ನಿಮಿಷನೂ ಸಹಿತ ನಾವು ಹೊರಗಡೆ ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡಿದ್ರೆ ಅನೇಕ ಸೌಂಡ್ಗಳು ಕೇಳಿಸ್ತಾವೆ. ಇಂಥ ಯಾವುದೇ ಒಂದು ಶಬ್ದ ಅಲ್ಲಿ ನಾವು ಏನು ಹೇಳ್ತೀವಿ, ಇಲ್ಲಿ ಏನು ಮಾತಾಡ್ತಾರೆ ಅದು ಒಂದೇ ಕೇಳುವಂಥ ಶಬ್ದದ ಇಂಥ ಒಂದು ರಂಗಮಂದಿರದಲ್ಲಿ ಇಂಥ ಉತ್ತಮ ಕಾರ್ಯಕ್ರಮ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.